ಮೂಲಭೂತ ಸೌಕರ್ಯಗಳಿಂದ ವಂಚಿತವಾದ ಕಿಣ್ಣಿಸರಪೋಸ್ ಗ್ರಾಮ ಭರವಸೆ ಜೊತೆಗೆ ಬೆಳಕು ನೀಡ್ತಾರ ಶಾಸಕ ಬಸವರಾಜ್ ಮತ್ತಿಮೂಡ್. ಬಸವರಾಜ್ ಮತ್ತಿಮೂಡ್ ರವರೇ ಈ ಗ್ರಾಮಕ್ಕೆ ಭೇಟಿ ಯಾವಾಗ? kalburgi ಜಿಲ್ಲೆಯ ಕಮಲಾಪುರ್ ತಾಲೂಕಿನ ಕಿಣ್ಣಿಸರಪೋಸ್ ಗ್ರಾಮದಲ್ಲಿ 2012ರಲ್ಲಿ ಭರವಸೆ ಜೊತೆಗೆ ಆರಂಭಗೊಂಡ ಗ್ರಾಮ ವಿಕಾಸ ಯೋಜನೆ ಇಂದಿಗೂ ಕೇವಲ ಭರವಸೆಯಲ್ಲೇ ಮುಂದುವರೆದಿದೆ. ಯೋಜನೆ ಪ್ರಾರಂಭಗೊಂಡು 13 ವರ್ಷಗಳಾದರೂ ಇಲ್ಲಿಯ ಸ್ಥಳೀಯ ಗ್ರಾಮಸ್ಥರಿಗೆ ಶುದ್ಧ ನೀರು, ರಸ್ತೆ, ಚರಂಡಿ, ವಿದ್ಯುತ್ನಂತಹ ಕನಿಷ್ಠ ಮೂಲಭೂತ ಸೌಕರ್ಯಗಳಿಗೂ ಪರದಾಡುವುದು ತಪ್ಪುತ್ತಿಲ್ಲ ಎಂದು ಗ್ರಾಮಸ್ಥರು ಅಳಲನ್ನು ತೋಡಿಕೊಂಡಿದ್ದಾರೆ.
ಓಟಿಗೋಸ್ಕರ ಅಷ್ಟೇ ಬರ್ತಾರ. ಆಮೇಲೆ ಗೆದ್ದ ಮೇಲೆ ಯಾರು ಬಂದು ಇಲ್ಲಿವರೆಗೆ ತನಕ ನೋಡಿಲ್ಲ. ನಾವೇ ಅವ್ರ ಮನೆಗೆ ಹೋಗಿ ಲೆಟರ್ ಅದು ಎಲ್ಲ ಕೊಟ್ಟಿದ್ಮೇಲೆ ನಾವು ಬಂದೇನಪ್ಪ ಅಂತ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಮಾಡ್ತೀವಿ, ಇನ್ನೊಂದು 5 ದಿನ 10 ದಿನ ಅಂತೇಳಿ ಹಿಂಗೆ ಕಾಲಹರಣ ಮಾಡ್ಕೋತ ಏನಪ್ಪಾ ಅಂತಂದ್ರ 30 ವರ್ಷ 40 ವರ್ಷ ಆದ್ರೂ ಕೂಡ ನಮ್ಮೂರು ಇನ್ನೂ ಹಿಂದುಳಿದದ. ಅದಕ್ಕೇನಪ್ಪಾ ಅಂತಂದ್ರೆ ನಾವು ಎಲ್ಲರೂ ಮಾಧ್ಯಮದ ಮುಖಾಂತರ ನಮ್ಮ ಊರಿಗೆ ಒಂದು ವ್ಯವಸ್ಥೆ ಏನಪ್ಪಾ ಅಂದ್ರೆ ಗ್ರಾಮ ವಿಕಾಸ ಯೋಜನೆ ಅಡಿಯಲ್ಲಿ ಅತಿ ಏನಪ್ಪಾ ಅಂದ್ರೆ ಕುಂಠಿತ ಕಾಮಗಾರಿಗಳು ಮಾಡಿದ್ದಾರೆ. JJMದಾಗ ಕೂಡ ಏನಪ್ಪಾ ಅಂದ್ರೆ ಅಲ್ಲೆಲ್ಲ ನಳಗಳು ಕೂಡಿಸಿದ್ದಾರೆ, ನೀರು ಬರ್ತಾ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಕ್ತವಾದ ಕ್ರಮ ಕೈಗೊಂಡು ಇಲ್ಲಿನ ನೀರಿನ ವ್ಯವಸ್ಥೆ ಮಾಡ್ಕೋಬೇಕು, ರೋಡಿನ ವ್ಯವಸ್ಥೆ ಮಾಡ್ಕೊಡ್ಬೇಕು, ಮತ್ತು ಬಸ್ಸಿನ ಸೌಕರ್ಯವನ್ನು ಮಾಡ್ಕೊಡ್ಬೇಕು. ಯಾಕಪ್ಪ ಅಂತಂದ್ರ ಬಸ್ಸಿನ ಸೌಕರ್ಯ ಇರ್ಲಾರ್ದ ಏನಪ್ಪಾ ಅಂದ್ರೆ ನಮ್ಮ ಹುಡುಗರು, ನಮ್ಮ ಇಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿನಿಯರು ಕೂಡ ಅಂದ್ರೆ ಶಿಕ್ಷಣ ಪ್ರಮಾಣವನ್ನು ಕಡಿಮೆ ಆಗ್ತಾ ಇದೆ, ಕುಂಠಿತವಾಗ್ತಿದೆ.
ಮನೆ ಮನೆ ಮಾಡ್ಯಾರ, ಪೈಪ್ ಲೈನ್ ಮಾಡ್ಯಾರ, ಎಲ್ಲಿದಲ್ಲಿ ಮುರಿದು ಹೋಗ್ಯಾವ್ರಿ. ಒಂದು ಸ್ಟ್ಯಾಂಡ್ಗಳು ಕಡಿಯಿಲ್ಲ ಅವು JJMದು.
ಈ ರಸ್ತೆ ಮತ್ತು ಚರಂಡಿ ಬಗ್ಗೆ ಏನು?
ರಸ್ತೆ ಚರಂಡಿ ಅದು ಕೂಡ ಮಾಡ್ಬೇಕ್ರಿ. ಒಟ್ಟು ಅದು ಗ್ರಾಮ ವಿಕಾಸದ ಕೆಲಸ ಎಲ್ಲಿ ಮಾಡಿಲ್ರಿ. ಪೂರಾ ಚರಂಡಿ ನೋಡ್ಕೊತನೇ ಹೊಂಟ್ರಿ ಅಲ್ಲಿ ನೀವು.
ವಿಕಾಸ ಯೋಜನೆಯಲ್ಲಿ ಕೈಗೆತ್ತಿಕೊಂಡ ದೇವಾಲಯ ಅಭಿವೃದ್ಧಿ, ಸಿಸಿ ರಸ್ತೆ, ಒಳಚರಂಡಿ, ಕುಡಿಯುವ ನೀರಿನ ಕಾಮಗಾರಿ ಎಲ್ಲವೂ ಅರ್ಧಕ್ಕೆ ನಿಂತ ಸ್ಥಿತಿಯಲ್ಲಿವೆ. ಜೆಜಿಎಂ ಅಡಿಯಲ್ಲಿ ನೀಡಿದ ನೀರಿನ ಸಮರ್ಪಕವು ಅಸ್ಥಿರವಾಗಿ ನೀರಿಗೂ ಬರ ಬಂದಿದೆ. ಶುದ್ಧ ಕುಡಿಯುವ ನೀರು ಬೇಕಾದ್ರೆ 3 ಕಿಲೋಮೀಟರ್ ದೂರದ ಪಕ್ಕದ ಗ್ರಾಮಕ್ಕೆ ತೆರಳಬೇಕು. ಬಳಿಕ ನೀರಿಗಾಗಿ ದಿನ ಬೆಳಗಾದ್ರೆ ಸಾಕು ಕೊಡ ಹಿಡಿದು ಜಮೀನುಗಳಿಗೆ ಹಾಗೂ ಬಾವಿಗಳಿಗೆ ಹೋಗಬೇಕೆಂದು ಗ್ರಾಮದ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ರು.
ಅನುಕೂಲ ಇಲ್ರಿ, ರೋಡಿನ ಅನುಕೂಲ ಇಲ್ರಿ. ಆಯ್ತು, ಗುಡಿದು ಮೂರು ಅನುಕೂಲ ಮಾಡ್ರಿ ನಮಗೆ. ಈ ರೋಡರ ಹೋಲ್ಕ್ ಬರಲ್ರಿ, ಬರ್ಲಿಕ್ ಬರಲ್ರಿ. ರಾತ್ರಿ ಬೀಳ್ತಿದಾರ ಕಡ್ಕೊಂಡಿದ್ದು ಖಾಲಿ ಮಾಡ್ಯಾರ, ನೀರು ಹೋಗಲು ಏನಿಲ್ಲ. ಯಾ MLA ಅದು ಯಾರು ಭೀ ಬರಲ್ಲ ನೋಡ್ರಿ ನಮ್ಮ ಹಳ್ಳಿಗೆ. ನಮ್ಮ ಊರು ಅಂಬದು ಕಸದಾಗ ಅದ ನೋಡ್ರಿ.
ತಗೊಂಬರ್ತೀವಿ. ರೋಡ್ ಅಂತೂ 20 ವರ್ಷ ಐತ್ರಿ, ಒಟ್ಟ ಆಗಿಲ್ಲ. ಸುವರ್ಣ ಗ್ರಾಮ ಯೋಜನೆದಾಗನು ಆಗಿಲ್ಲ, ಒಟ್ಟು ಯಾರನ್ನೂ ಒಟ್ಟ ಏನು ಮಾಡಿಲ್ರಿ ರೋಡಿಗೆ. ಮಳಿ ಬಂದ್ರಂತೂ ಕಚ್ಚೋದು ಭಾಳ ದ್ವಾಮಿದು ಭಾಳ ಆತಾವ್ರಿ. ಹೋಗಿ ಇಲ್ಲಾಂದ್ರೆ ಚೆಂಟ ಅದು ಖರೀದಿ ತರ್ತೀವಿ ರೊಕ್ಕ ಕೊಟ್ಟು.
ಹ್ಞೂ. ಎಷ್ಟು ಕಿಲೋಮೀಟ್ರ್ ಆಗ್ತದೆ ಬಾವಿ ಇಲ್ಲಿಂದ?
ಹಾ, ಇಲ್ಲೇ ಅದಾರ, ಹೊಲ್ದಾಗ ಅದಾರ.
ಚೇಂಟ್ ಅಂದ್ರೆ 2-3 ಕಿಲೋಮೀಟರ್ ಆಗ್ತದೆ ರೀ. ಹೋಗಿ ಕ್ಯಾನ್ಗಳು ಕುಡಿಗೆ ನೀರು ಖರೀದಿ ತರ್ತೇವೆ, ಕ್ಯಾನ್ಗಳು ಫಿಲ್ಟರ್ ನೀರು ಹಾಕೊಂಡ್ ಬರ್ತೇವೆ.
ಇನ್ನಾದರೂ ಶಾಸಕ ಬಸವರಾಜ್ ಮತ್ತಿಮೂಡ್ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಮೂಲಕ ನಿಜವಾದ ವಿಕಾಸ ಕಾರ್ಯಗಳಿಗೆ ದಿಕ್ಕು ತೋರಬೇಕೆಂಬುದು ಸ್ಥಳೀಯರ ಒತ್ತಾಯವಾಗಿದೆ. Bureau report Sangamesh Saradagi, Kalburgi.